ಚೆನ್ನಾಗಿ ಮಾಡಿದ್ರು ಏನೋ ಈ ಥರ ನಮ್ಗೆ ಆ ಥರ ಅನ್ಸ್ಕೊಂಡಿಲ್ಲ.
ಹ್ಞೂ ಗೊತ್ತಾಯ್ತು ಗೊತ್ತಾ, ಸಿಗ್ನಲ್ ಗೊತ್ತಾಗ್ಬಿಡುತ್ತೆ.
ಎಲ್ಲೂ ಎಲ್ಲಿ ಸಿಕ್ಕಲಿ ಅವ್ರು ಮಂಜು ಮಾಸ್ಟರ್ ಅವ್ರು ಅವರಿಂದ ನಾವು ಸರ್
ಈ ಕಾಳಿಂಗನಿಗೆ ಚಿಕ್ಕ ವಯಸ್ಸಿಂದಲೂ ಒಂದು ಅಭ್ಯಾಸ ಇದೆ.
ಅವಾಯ್ಡ್ ಮಾಡೋ, ನಾವೇ ಇರಬೇಕು ಪರದೆ ಮೇಲೆ ಅನ್ನೋ ಥರ ಇತ್ತು. ಬಟ್ ಯಾವಾಗ ಮಂಜು ಮಾಸ್ಟ್ರು ಎಂಟ್ರಿ ಕೊಟ್ಟರು, ಎಲ್ಲ ಹೊಸ ಹುಡುಗರುಗಳು, ಹೊಸ ಹುಡುಗರು, ಹೊಸ ಹುಡುಗರು, ಹಾಗೆ ಎಲ್ಲ ಹೊಸಬರುಗಳಿಗೆಲ್ಲ ಲೈಫ್ ಕೊಟ್ಬಿಟ್ರು ಅವರು.
ಹ್ಞೂ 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 ಹ್ಞೂ
ಸುಂದರವಾದ ಹುಡುಗಿ ಕಣ್ಣಿಗೆ ಬಿದ್ರೆ ಸುಖ ಪಡೋದು.
ಇಲ್ಲ, ನಿಮ್ಮ ಲೈಫೆಲ್ಲ ಹೆಂಗೆ ಹೆಂಗೆ ನಡೀತಾ ಇದೆ?
ನಮಗೆ ನಮ್ಮ ತಾಯಿ ತಂದೆ ಕೊಟ್ಟರೆ ಭಿಕ್ಷೆ ಸ್ವಲ್ಪ ಇದೆ, ತಾಯಿ ತಂದೆ ಭಿಕ್ಷೆ ಚಿಕ್ಕದಾಗಿ ನಮ್ಗೆ ಊಟಕ್ಕೇನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಪ್ರೀತಿ ಮಾಡ್ತೀರಿ, ನಮಗೆಷ್ಟು ಒಳ್ಳೇದು ಬಯಸ್ತೀರಿ, ಇವೆಲ್ಲ ನಮ್ಮವರು. ನಿಮ್ಗೆ ನೋಡಿ ನಾನು ನಮಸ್ಕಾರ ಮಾಡಿದ್ದೀನಿ ಇಲ್ಲಿಂದ ಖಂಡಿತ. ನಿಮ್ಮ ಪ್ರಕಾಶ್ ರೈ ಮತ್ತು ಅವ್ರು ಯಾರು ಎಮ್ಮ ಹೆಸರು
ರಮ್ಯಾಕೃಷ್ಣ.
ಅಲ್ಲ ಅಲ್ಲ, ಶಂಕರ್ನ ಜೊತೆ ಹೀರೋಯಿನ್ ಆಗಿ CBI ಶಂಕರ್ನ ಮಾಡಿರೋ ಅವರು, ಪ್ರಕಾಶ್ ರೈನೂ ಅವರು ನಮ್ಮೂರು ಆಮೀರೆಲ್ಲ ಮಾಡೋರು ಅವರೇ.
ಹಾಂ ಹ್ಞೂ ಹಾಂ ಹಾಂ ಹೌದು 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 ಹೌದು. ಹಾಂ
ಅವರೂ ಪ್ರಕಾಶ್ ರೈ ಇಬ್ಬರು ಕಾರಲ್ಲಿ ಬರ್ತಾ ಇರ್ತಾರೆ.
ಹ್ಞೂ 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 ಸುಮನ್ ರಂಗನಾಥ್ ಅನ್ಸುತ್ತೆ.
ಇರ್ಬೇಕು ಅವರೇ ಎಕ್ಸಾಕ್ಟ್ಲಿ.
ಹಾಂ
ರವಿ ಸರ್ ಹಿಂದ್ಗಡೆ ಬ್ಲಾಕ್ ಮಾಡ್ಕೊಂಡಿರ್ತೀನಿ ನಾನು, ಹಿಂಗೆ ಹಿಡ್ಕೊಂಡು ಬ್ಲಾಕ್ ಮಾಡ್ಕೊಂಡಿರ್ತೀನಿ.
ಹಾಂ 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 ಹಿಂದ್ಗಡೆ ಹಿಂಗೆ ಹಿಂಗೆ ಇಟ್ಕೊಂಡಿರ್ತೀರಿ.
ಬ್ಲಾಕ್ ಮಾಡ್ಕೊಂಡಿದ್ದಾಗ ಹಿಂದ್ಗಡೆ ಹಿಂಗೆ ಹಿಡ್ಕೊಂಡಿರ್ತೀನಿ, ಓಡೋಗಿ ಲಾಕ್ ಮಾಡ್ಕೊತೀನಿ, ಹಿಂದ್ಗಡೆಯಿಂದ ಬ್ಲಾಕ್ ಮಾಡ್ಕೊತೀನಿ.
ಹಾಂ ಹಾಂ ಹಾಂ
ಅವರು ಸ್ಟ್ರಗ್ಲಿಂಗ್ ಇರ್ತಾರೆ, ರವಿ ಸರು ಹಿಂಗೆ ಹಿಡ್ಕೊಂಡು ಅವರಿಂದ ಸ್ಟ್ರಗ್ಲಿಂಗ್ ಆಗಿರ್ತಾರೆ, ಬ್ಲಾಕ್ ಮಾಡ್ಕೊಂಡಿರ್ತೀನಿ.
ಹ್ಞೂ ಹ್ಞೂ ಏಯ್ ಹಾಂ ಹ್ಞೂ
ಏನು ಮಾಡ್ತಾನೆ ಅವ್ನು ಪ್ರಕಾಶ್ ಈ ವಿಲನ್ನು ಅಮ್ಮ ಇಬ್ಬರು ಹೀರೋಯಿನ್ ಕಾರಾಗಿ ಬರ್ತಾ ಇರ್ತಾರೆ.
ಹ್ಞೂ
ಏನು ಮಾಡ್ತಾರೆ, ನಾನು ಥ್ರೋ ಮಾಡೋ ಸೀನು,
ಓಕೆ. ಹಾಂ, ಅವ್ರು ಹಿಂಗಿಂದ ಓಕೆ, ಹಿಂಗೆ ಎಳೆದು ಬಿಸಾಕ್ಬೇಕು.
ನನ್ನನ್ನು ಥ್ರೋ ಮಾಡೋ ಸೀನು. ರವಿ ಸರ್ ಮೇಲೆಯಿಂದ ವಾಲ್ಟಾಗಿ ಸುಮಾರು ಒಂದು 10 ಫೀಟ್ ಹೈಟ್, ಇದಕ್ಕೆ ಈ ಹೈಟು, ಈ ಹೈಟಲ್ಲಿ ನನ್ನ ಬಾಡಿ ಆ
ಹಾಂ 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 ಹಾಗೆ ಗಾಳಿ ತೇಲ್ಬೇಕು.
ಗಾಳಿಯಲ್ಲಿ ಫ್ಲೋ ಆಗಿ ಆ ಕಾರ್ ಮೇಲೆ ಬಂದು ಬೀಳಬೇಕು, ಆ ಕಾರ್ ಮೇಲೆ ಬಂದು ಬೀಳಬೇಕು.
ಹಾಂ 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 ಹೌದಪ್ಪ.
ಆ ಕಾರ್ ರನ್ನಿಂಗಲ್ಲಿ ಇರುತ್ತೆ, ಏನು ಬರ್ತಾ ಇರ್ತೈತೆ ಆ ಕಾರ್ ಮೇಲೆ ಅಲ್ಲಿಂದ ವಾಲ್ಟಾಗಿ ಬಂದು ಕಾರ್ ಮೇಲೆ ಬೀಳಬೇಕು.
ಹಾಂ
ಆ ಕಾರ್ ಸ್ಪೀಡು, ನನ್ನ ಬಾಡಿ ಎಲ್ಲ ಮ್ಯಾಚ್ ಆಗಬೇಕು, ಎಲ್ಲ ಮ್ಯಾಚ್ ಆಗಬೇಕು.
ಓಪ ಓಪ ಹ್ಞೂ ಬೀಳೋದಕ್ಕೂ ಮ್ಯಾಚ್ ಆಗಬೇಕು. ಹ್ಞೂ ಟೈಮ್ ಸಿಂಕ್ ಆಗಬೇಕು.
ಕೆಳಗಡೆ ಬಿದ್ರೂ ತೊಂದರೆ ಇಲ್ಲ, ಕಾರಿನ ಆ ಕಡೆ ಬಿದ್ದರೂ ತೊಂದರೆ ಇಲ್ಲ, ಕಾರ್ ಹತ್ಕೊಂಡು ಹೋಗ್ಬಿಡುತ್ತೆ, ಮುಂದ್ಗಡೆ ಕಾರ್ ಹತ್ಕೊಂಡು ಹೋಗುತ್ತೆ, ಹಿಂದ್ಗಡೆ ಬಿದ್ದರೆ ನನ್ನ ಬಾಡಿಗೆ ಏಟ್ಬಿಡು, ಟೋಟಲಿ ಬಾಡಿಗೆ ಏನು ಬೇಕಾದ್ರೆ ಆಗ್ಬೋದು.
ಹಾಂ, ಇದು ತೊಂದರೆ. ಅದಕ್ಕೆ ಮುಂಚೆ ಬಿದ್ದರೆ ಕಾರ್ ಹತ್ಕೊಂಡು ಹೋಗ್ಬಿಡುತ್ತೆ. ಅಯ್ಯೋ, ಕರೆಕ್ಟ್ ಕರೆಕ್ಟ್ ಬೀಳುತ್ತೆ. ಸ್ಪೀಡಲ್ಲಿದೆ, ಏನು ಬೇಕು ಆಗ್ಬೋದು.
ಟೋಟಲಿ ಸ್ಪೀಡು, ಜೊತೆಗೆ ಅಷ್ಟು ಹೈಟ್ ಬೇರೆ, ಜೊತೆಗೆ ಬಾಡಿ ಸ್ಪೀಡ್ ಬೇರೆ, ಹಂಗೆ ರೋಪ್ ಶಾಟ್ ಬೇರೆ, ಅದು ರೋಪ್ ಶಾಟ್ ಬೇರೆ.
ಹ್ಞೂ ಹ್ಞೂ
ಏನಿಲ್ಲ, ಏನೋ ನೆನೆಸ್ಕೊಂಡೆ, ಗುರುಗಳು ನೆನೆಸ್ಕೊಂಡೆ, ರಾಘವೇಂದ್ರ ಸ್ವಾಮಿನ, ಜೈ ರಾಘವೇಂದ್ರ, ಇಷ್ಟೇ ಸರ್.
ಹ್ಞೂ ಹ್ಞೂ
ನೀವು ನಂಬಲ್ಲ, ಆ ಕಾರು ಬಂದು ಸ್ಪೀಡ್ಗೂ ನಾನು ಬಾಡಿ ಆ ರವಿ ಸರ್ ಮೇಲೆ ವಾಲ್ಟ್ ಹಾಕಿದ್ದಕ್ಕೂ ಕ್ಲೀನಾಗಿ ಬಂದ ಕಾರ್ ಮೇಲೆ ಒಳ್ಳೆ ಹೂವು ಥರ ಲ್ಯಾಂಡ್ ಆಯಿತು ಬಾಡಿ.
ಹಾಂ ಓಕೆ. ಪ್ರಕಾಶ್ ರೈ ಓಡಿಸ್ಕೊಂಬಂದಿದ್ದು ಕಾರ್ ಅದು.
ಹೌದು, ಒಳ್ಳೆ ಹೂವು. ಆ್ಯಕ್ಚುಲಿ ಪ್ರಕಾಶ್ ರೈ ಓಡಿಸಿಲ್ಲ, ಅದು ಇನ್ನೊಬ್ರು ಸ್ಟಂಟ್ ಡೂಪ್ ಸ್ಟಂಟ್ ಅವ್ರು ಓಡಿಸಿಲ್ಲ, ಯಾಕಂದರೆ ಅದು ಪ್ರಾಕ್ಟೀಸ್ ಇರ್ತಿತ್ತು ಅವ್ರಿಗೆ.
ಡ್ಯೂಪು. ಹಾಂ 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 ಹ್ಞೂ ಹ್ಞೂ ಬರೋದಕ್ಕೂ ಅದು ಬೀಳೋದಕ್ಕೂ ಕರೆಕ್ಟ್.
ನನ್ನ ಗಾಡಿ ನನ್ನ ಬಾಡಿ ಏರಲ್ಲಿ ಬರ್ತಾ ಇರ್ತೈತೆ, ಆಮೇಲೆ ಅಕಸ್ಮಾತ್ ಮುಂದೆ ಬಿದ್ದು ಸಿಂಕ್ ಆಗಬೇಕು ಅಂತೇಳಿ ಕರೆಕ್ಟಾಗಿ ಬಂದರು.
ಆ ಸಿಂಕ್ ಆಗಬೇಕು ಅದು ನೋಡಿ. ಹ್ಞೂ
ಹೂವು ಹೂವು ಥರ ಬಂದು ಬಿದ್ದೆ ಸರ್. ಆ ಕಾರ್ ಮೇಲೆ ಹಂಗೆ ಬಂದು ಬಿದ್ದೆ.
ಹ್ಞೂ
ಏನು ನಂಬಲ್ಲ, ಸ್ಟುಡಿಯೋ ಫುಲ್ ಕ್ಲ್ಯಾಪ್ಸ್, ಚಪ್ಪಾಳೆ ಸುರಿಮಳೆ.
ಹ್ಞೂ ಹ್ಞೂ ಹ್ಞೂ
ಸುಸ್ತಾವ ಅಲ್ಲಿರೋರಲ್ಲ, ಏನು ಸಾರ್ ಏನು ಸಾರ್ ಇವಾಗಲೂ ಹಿಂಗೆ ಮಾಡ್ತೀರಾ?
ಹಂಗೆ ರೋಪ್ ಇತ್ತಾ?
ರೋಪ್ ಇತ್ತು, ರೋಪ್ ಇದ್ರೂ ಆ ಬಾಡಿ ಟ್ರಾವೆಲ್ ಆಗುತ್ತೆ ಎಷ್ಟೋ ದೂರ.
ಹ್ಞೂ, ಮತ್ತೆ ಒಂದು ಕರೆಕ್ಟ್,
ಅಲ್ಲಿಂದ ಆ ಬಾಡಿ ಹಂಗೆ ಟ್ರಾವೆಲ್ ಆಗಿ ಹಂಗೆ ಕಾರ್ ಮೇಲೆ ಬಂದ, ಕಾರ್ ಅಲ್ಲಿ ಬರ್ತಾ ಇರ್ತೈತೆ, ಆ ಬಾಡಿ ಟ್ರಾವೆಲ್ ಆಗುತ್ತೆ ಗಾಳಿಯಲ್ಲಿ, ಟ್ರಾವೆಲ್ ಆಗಿ ಬೀಳಬೇಕು.
ಅವ್ನು ಬರಬೇಕು, ಇಲ್ಲಿ ಬೀಳಬೇಕು. ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್.
ಆ ಟೈಮಲ್ಲಿ ರೋಪ್ ಬಿಟ್ಬಿಡ್ತಾರೆ, ಇವ್ರು ಬೀಳುವಾಗ ರೋಪ್ ಬಿಟ್ಬಿಡ್ತಾರೆ ಹಿಂಗೆ.
ನೋಡಿ ಎಲ್ಲ ಕೋರ್ಡಿನೇಷನ್ ನೋಡಿ ಹೆಂಗಿರ್ಬೇಕದು.
ಹೌದು, ಆ ಒಂದು ಶಾರ್ಟ್ ಅಷ್ಟು ಚೆನ್ನಾಗಿ ಬಂತು.
ಫಸ್ಟ್ ಟೈಮ್. ಹ್ಞೂ
ಭಾಳ ಎಕ್ಸ್ಪೆಕ್ಟ್ ಮಾಡಿದೆ ಪಿಕ್ಚರ್ ಬಗ್ಗೆ ಬರ್ಬೋದು.
ಹ್ಞೂ ಬಟ್ ಯಾಕೋ ಮಿಸ್.
ಆ ಶಾರ್ಟ್ಗೆ ರವಿ ಸರ್ ಒಳ್ಳೆ ಪೇಮೆಂಟ್ ಕೊಟ್ಟರು ನನಗೆ, ಆ ಒಂದೇ ಶಾರ್ಟ್ಗೆ.
ಹ್ಞೂ ಹ್ಞೂ ಓಕೆ, ಅವ್ರ ಸಿನಿಮಾದ ಜಾಸ್ತಿ ಪೇಮೆಂಟ್ ಸಿಕ್ಕಿದೆ ಅನ್ಸುತ್ತೆ ನಿಮಗೆಲ್ಲ.
ಕರೆದ್ಬಿಟ್ಟು, ಏಯ್ ನೋಡೋ ಹೇಳಿದ್ದೀನಿ ಹೋಗೋ ಅಂದರು.
ಹ್ಞೂ
ಹೋಗಿದ ತಕ್ಷಣ ಒಂದು ಅಮೌಂಟು, ಒಳ್ಳೆ ಅಮೌಂಟು, ರೌಂಡ್ ಫಿಗರ್ ಅಮೌಂಟು ಕೈಗಿಟ್ಟು ನಮ್ಗೆ ಸಮಾಧಾನ ಆಗೋಯ್ತು.
ಹ್ಞೂ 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 ಹ್ಞೂ
ಜೋಬಲ್ಲಿ ಹಾಕ್ಕೊಂಡು ಖುಷಿಗೆ ಓಡ್ ಬಂದ್ಬಿಟ್ಟೆ ಮನೆ ಕಡೆ.
ಓಕೆ.
ಕೆಲಸದ ಬಗ್ಗೆ, ಕೆಲಸ ದೇವರು ಸರ್, ಅಣ್ಣವ್ರು ಹೇಳ್ಕೊಟ್ರ ಪಾಠ, ಕೆಲಸ ದೇವರು, ಕೆಲಸ.
ಹ್ಞೂ ಹ್ಞೂ
ಅದಕ್ಕೆ ನಾವು ಅವಮಾನ ಮಾಡಲ್ಲ. ಆಮೇಲೆ ಕಲಾ ಸರಸ್ವತಿ ನನ್ನ life long, life time full ನಮಗೆ ಊಟ ಕೊಟ್ಟರು ಜಗನ್ಮಾತೆ ನಮ್ಮಮ್ಮ ಕಲಾ ಸರಸ್ವತಿ.
ಹ್ಞೂ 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 ಊಟ ಕೊಟ್ಟಿದ್ದಾರೆ. ಹೌದು ಹೌದು.
ಹಾಗಾಗಿ ನನಗೆ ಭಾಳ ಸಿನಿಮಾ ಅಂದರೆ ನಂಗೆ ಭಾಳ ಗೌರವ ಇದೆ.
ಹ್ಞೂ ಹ್ಞೂ
ಮತ್ತು ನಮ್ಗೆ ಆ್ಯಕ್ಟಿಂಗ್ ಮಾಡಬೇಕು, ಡೈಲಾಗ್ ಹೇಳಬೇಕು, ಡ್ಯಾನ್ಸ್ ಮಾಡಬೇಕು. ಆ ಡ್ಯಾನ್ಸು ಡಿಸ್ಕೋ ಶಾಂತಿ ಜೊತೆ ಒಂದು ಸಲ ಡ್ಯಾನ್ಸ್ ಸಿಕ್ಕೋಗಿತ್ತು.
ಓಹ್, ಅಪ್ಪ ಅಪ್ಪ ಅಪ್ಪ. ಹಾಂ ಹಾಂ
ಒಂದು song, full song disco Shanti ಜೊತೆ ಡ್ಯಾನ್ಸು, ಆ ಥರ ಎಲ್ಲ ಒಂದು ಎಪಿಸೋಡ್ಗಳು ಮಾಡಿದ್ದೀವಿ.
ಹ್ಞೂ ಹ್ಞೂ
ಖುಷಿ ನಮ್ಮ ಕೆಲಸ ಮಾಡುವ ಖುಷಿ
ಹ್ಞೂ ಹ್ಞೂ ಸೂಪರ್ ಸರ್, ಸೂಪರ್, ಖುಷಿ ಆಯಿತು.
ಆ ಥರ ಒಂದು ಇದು.
ಹ್ಞೂ ಈಗ ನಿಮ್ಮ ಲೈಫಲ್ಲಿ ಥ್ರಿಲ್ಲರ್ ಮಂಜು ಅವ್ರ ಪಾತ್ರ ಏನು, ಹೇಗೆ?
ಸರ್, ಅವರು ನನ್ನ ಭಾಗದ ಜ್ಯೋತಿ, ಬೆಳಕು, ದೇವರು ಅಂದರೆ ತಪ್ಪಾಗಲ್ಲ ಸರ್.
ಓಕೆ, ಅಂದರೆ ನಿಮ್ಮನ್ನ ತುಂಬ ಸ್ಟೆಂಟ್ ಮಾಡೋದಕ್ಕೆ ಬಿಟ್ಟಿದ್ದೆ ಅವರೇನ? ಅವ್ರ ಡೈರೆಕ್ಷನ್ ಜಾಸ್ತಿ ಮಾಡಿದ್ದು ಮಾಡಿಸೋರು.
ಅವ್ರು ಮಾಡಿಸೋರು, ಏನೋ ಒಂದು ಕೆಮಿಸ್ಟ್ರಿ ಇತ್ತು ಅವ್ರಿಗೂ ನನಗೂ.
ಹ್ಞೂ
ನನಗೆ ಎದುರಾಗಿ ಫೈಟ್ ಮಾಡೋ ಗಂಡು ಇದುವರೆಗೂ ಹುಟ್ಟಿರ್ಲಿಲ್ಲ. You are the first.
ನನ್ನೆದುರಲ್ಲಿ ಯಾವನೂ ಈ ಡೈಲಾಗ್ ಹೇಳಿರ್ಲಿಲ್ಲ.
ಅವ್ರು ಮಾಡಿಸೋರು, ವೇಣುವರೇ ಹಿಂಗೆ ಮಾಡಿ, ವೇಣುವರೇ ಹಂಗೆ ಮಾಡಿ. ಯಾವ ಕಾಲಕ್ಕೂ ನಮ್ಮನ್ನು ಏಕವಚನದಲ್ಲಿ ಮಾತಾಡ್ಸಿದ್ದೇ ಇಲ್ಲ. ಏ ಬರೋ ಹೋಗೋ, ಯಾವತ್ತಿಗೂ ಮಾತಾಡ್ಸಿಲ್ಲ ಅವ್ರ ಲೈಫಲ್ಲಿ ಅವರು.
ಇಲ್ಲ. ಹಾಂ.
ವೇಣುವರೇ ಹಿಂಗೆ ಮಾಡಿ ಹಂಗೆ ಮಾಡಿ, ವೇಣುವರೇ ಚೆನ್ನಾಗಿ ಮಾಡ್ತೀರಿ ಯಾಕೆ ನೀವು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹೋಗ್ತಿರ್ತಾರೆ, ಏ ಟೈಗರ್ ವೇಣು ಅನ್ನೋರು ನನ್ನ ಕೆಲಸ ಮಾಡೋದು ನೋಡಿ, ವೇಣುವರೇ ಟೈಗರ್ ವೇಣು ಅನ್ನೋರು ತಮಾಷೆಗೆ.
ಹ್ಞೂ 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 ಹ್ಞೂ
ಏನು ಮಾಸ್ಟರ್ ನಾವು ಟೈಗರ್ ಅಲ್ಲ ಬಿಡಿ, ಏ ಮಾಡ್ತೀನಿ ಬನ್ನಿ ಬನ್ನಿ, ಭಾಳ ಚೆನ್ನಾಗಿ ಮಾಡಿಸೋರು.
ಹ್ಞೂ ಹ್ಞೂ ಓಕೆ ಓಕೆ.
ಆಮೇಲೆ ಅವರು ಅವ್ರ ಜೊತೆ ಕೆಲಸ ಮಾಡ್ಬೇಕಾದ್ರೆ ಏನೋ ಒಂದು ಖುಷಿ ಆಗೋದು, ಒಂದು ಎಂಥೂಸಿಯಾಸಮ್ ಇರೋದು. ಆಮೇಲೆ ಮನ್ಸಿಗೆ ನೋವಾಗಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಅಷ್ಟೇ ಸ್ಮೂತಾಗಿ ಕೆಲಸ ತೆಗಿತಾ ಇದ್ರು. ಎಷ್ಟಾದ್ರು ರೀಟೇಕ್ ತೊಗೊಳ್ಳೋರು.
ಎಂತೆಂತ ಹೌದು, ಅವರು ವಾಯ್ಸ್ ಕೇಳಿದ್ರೆ ನಮಗೆ ಮೈಯೆಲ್ಲ ವೇಣುವ್ರೇ ಹಿಂಗೆ ಬನ್ನಿ ಅಂದ್ರೆ ಸಾಕು, ready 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 Venu Venu ready ನಾ ready ready, start camera action ಅಂತ ಇದ್ದಂಗೆ ಹೂವು ಥರ ಬಂದ್ಬಿಡೇರಿ.
ಹಾಂ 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 ಹಾಂ
ಆ ಥರ ಮಾಸ್ಟರ್ ಕ್ಲಾಸ್.
ಓಕೆ. ಈ ಎಪಿಸೋಡ್ ಏನಾದ್ರು ಅವ್ರ ಕಣ್ಣಿಗೆ ಬಿದ್ದರೆ ಅವ್ರು ನೋಡ್.
ಅವ್ರ ಜೊತೆ ಒಂದು ಸೋಲೋ ಫೈಟ್ ಮಾಡಿದ್ದಕ್ಕೆ ಒನ್ ಮ್ಯಾನ್ ಆರ್ಮಿ.
ಹೌದಾ?
ಅಯ್ಯೋ 8 ನಿಮಿಷ ಫೈಟು.
ಅದಲ್ಲ ಅವರು.
ಥ್ರಿಲ್ಲರ್ ಮಂಜು ಮಾಸ್ಟರ್ಗೂ ನಮಗೂ ಒನ್ ಮ್ಯಾನ್ ಆರ್ಮಿ.
ಓಹ್
ನನಗೆ ಚಮಕದಲ್ಲಿ ಹೊಡಿತೀಯನೋ?
ಮಾಸ್ಟರ್ ಜೊತೆನೇ ಫೈಟ್ ಅದು.
ಆ ಮಾಸ್ಟರ್ ಜೊತೆಗೆ ಫೈಟು. ಆ ಫೈಟ್ ನೀವು ನೋಡಬೇಕು, ಭಾಳ ಮಜಾ ಕೊಡುತ್ತೆ.
ಹ್ಞೂ ಹ್ಞೂ ಒನ್ ಮ್ಯಾನ್ Army.
One man army solo fight.
ಹ್ಞೂ
ಆಮೇಲೆ ಥ್ರಿಲ್ಲರ್ ಕಿಲ್ಲರ್ ಅಂತ ಒಂದು ವಿಲನ್ ರೋಲ್ ಮಾಡ್ಸಿದ್ರು ನನ್ನ ಕೈಯಲ್ಲಿ.
ಹ್ಞೂ ಹ್ಞೂ
ಆ ಜೀಪ್ ಮೇಲೆ ಕುತ್ಕೊಂಡು ಇಂಟ್ರೊಡಕ್ಷನ್, ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಆ ಜೀಪು ಮೇಲೆ ಫ್ರಂಟಲ್ಲಿ ಕುತ್ಕೊಂಡಿರ್ತೀನಿ.
ಹಾಂ ಹಾಂ ಹೌದು ಹೌದು.
ಆ ಇಂಟ್ರೊಡಕ್ಷನ್ನು, ನನ್ನ ಇಂಟ್ರೊಡಕ್ಷನ್ಗೆ ಭಾಳ ಮಂಜು ಮಾಸ್ಟ್ರು ಯೋಚನೆ ಮಾಡೋರು, ಇವು ಯಾವ ಥರ ಇಂಟ್ರೊಡಕ್ಷನ್, ಆ ಪಿಕ್ಚರ್ ಇಂಟ್ರೊಡಕ್ಷನ್ಗಳು.
ಹಾಂ ಹಾಂ ಅಪ್ಪ ಅಪ್ಪ ಇಂಟ್ರಡಕ್ಷನ್. ಹಾಂ ಹಾಂ ಒಂದೊಂದು ಸಿನಿಮಾದಲ್ಲಿ ಒಂದೊಂದು ಥರ ಇಂಟ್ರಡಕ್ಷನ್ ಕೊಡಬೇಕು. ಹಾಂ, ಅದು ಆ ಸಿಚುವೇಶನ್ ಒಂಥರ ಸ್ಟ್ರಾಂಗ್ ಇರಬೇಕು.
ಇದು ಥ್ರಿಲ್ಲರ್ ಎಸ್ ಇಂಟ್ರೊಡಕ್ಷನ್ನು.
ನಿಮ್ಮ ಇಂಟ್ರಡಕ್ಷನ್ ಕೊಡ್ತಿದ್ದ ಹಾಗೇನೆ ಅದು.
ಆಮೇಲೆ ಡೈಲಾಗ್ ಡೆಲಿವರಿನೂ ಅಷ್ಟೇ.
ಹೌದಪ್ಪ. ಹಾಂ ಹಾಂ
ಅವ್ರು ಹೇಳೋರು, ವೇಣೋರೆ ಅಮ್ಜದ್ ಖಾನ್ ಡೈಲಾಗ್ ಡೆಲಿವರಿ ಹಿಂಗಿರೋದು ಶೋಲೆಯಲ್ಲಿ ಆ ಥರ ಬರಬೇಕು ಅನ್ನೋರು.
ಹ್ಞೂ
ಇದು ಕಂಪ್ಯಾರಿಸಮ್ಮು ಶೋಲೆಯಲ್ಲಿ ಆ ಥರ ಒಂದು ಎಂಥೂಸಿಯಾಸ್ಟಿಕ್ಕು ಹೇಳ್ಕೊಡೋರು.
ಹ್ಞೂ ಹ್ಞೂ ಹ್ಞೂ
ಮತ್ತು ಹಿಂಗೆ ಮಾತಾಡಿ ಹಂಗೆ ಮಾಡಿ ಚೆನ್ನಾಗಿದೆ, ಓಕೆ ರೈಟ್.
ಓಕೆ ಓಕೆ. ಹ್ಞೂ
ಆಮೇಲೆ ನಾನು ಅಷ್ಟೇ ಕೆಲಸ ಮಾಡಿ, ಮಾಸ್ಟರ್ ಚೆನ್ನಾಗಿತ್ತ ಮಾಸ್ಟರ್ ಅಂತ ಅವ್ರು ಖುಷಿಯಾಗು, ಹಾಂ ಚೆನ್ನಾಗಿತ್ತ ಮಾಸ್ಟರ್ ಅಂದರೆ ಚೆನ್ನಾಗಿ ಮಾಡಿದ್ರಿ ವೇಣುವ್ರೆ, ಚೆನ್ನಾಗಿತ್ತು ಅನ್ನೋರು.
ಹ್ಞೂ ಹ್ಞೂ ಎಸ್, ಆ ಕೊಡೇಶನ್ ತುಂಬ ಚೆನ್ನಾಗಿತ್ತು ಅಂತ. ಹಾಂ ಹ್ಞೂ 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 ಹ್ಞೂ
ಮನ್ಸಿಗೆ ಸಮಾಧಾನ ಆಗೋಯ್ತು. ಏನೋ ಇಲ್ಲಾಂದರೆ ಅವ್ರು ಅವಮಾನ ಮಾಡಲ್ಲ ಯಾರನ್ನೂ ಮಂಜು ಮಾಸ್ಟ್ರು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಬೇರೆ ಹುಡುಗರಿಗೆಲ್ಲ ನೋಡಿ, ಏ ತುಂಬ ಚೆನ್ನಾಗಿ ಮಾಡ್ದು
ಹಾಂ ಹಾಂ <laughs>
ಹಿಂಗೆ ಅನ್ಬಿಡೋರು.
ಓಕೆ. ಹಾಂ ಹಾಂ ಓಕೆ, ಮಾಡಿದೆ ಹೋಗು ನೀನು ಅಷ್ಟೇ ಅಂತ.
ಅಂಡರ್ಸ್ಟುಡ್ ಅದು. ನೀನು ತುಂಬ ಚೆನ್ನಾಗಿ ಮಾಡ್ದು ಏನೋ ಈ ಥರ ನಮಗೆ ಆ ಥರ ಅನ್ಸ್ಕೊಂಡಿಲ್ಲ ಎಲ್ಲೂ.
ಹಾಂ ಹ್ಞೂ ಗೊತ್ತಾಯ್ತು ಗೊತ್ತಾ, ಸಿಗ್ನಲ್ ಗೊತ್ತಾಗ್ಬಿಡುತ್ತೆ. ಹ್ಞೂ ಅನ್ಸ್ಕೊಂಡಿಲ್ಲ. ಇಲ್ಲ, ಸಿನಿಮಾ ಮಾಡಿದ್ದೀರಿ.
ಕೆಲಸ ಮಾಡಿದ್ದು
ಈಗಲೇ ಏನಾದರೂ ಅವ್ರು ಏನಾದ್ರು ಎಪಿಸೋಡ್ಗಳು ನೋಡಿದ್ರೆ, ಇಲ್ಲ ವೇಣು ಮಾಸ್ಟರ್ ವೇಣು ಅವರು ಇದ್ದಾರೆ, ಅವನೊಂದು ಸಿನಿಮಾದಲ್ಲಿ ಯಾವ್ದಾದ್ರು ಮಾಡ್ಸೋಣ ಅಂತ ಅಂದರೆ ಅವ್ರ ಫೋನ್ ಬಂದರೆ ಖುಷಿ ಆಗ.
ಖಂಡಿತ. ಮಂಜು ಮಾಸ್ಟರ್ ಎಲ್ಲಿ ಸಿಕ್ಕರು ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ಕೊತೀವಿ ನಾವು. ಎಲ್ಲಿ ಸಿಕ್ಕಲಿ ಅವ್ರು ಮಂಜು ಮಾಸ್ಟರ್ ಎಲ್ಲಿ ಅವ್ರ ಅವರಿಂದ ನಾವು ಸಹ ನಾವು ಏನಿದ್ವಿ, ನಮ್ಮ ದಾರಿ ದೀಪ ಅವರು, ನಮ್ಮ ಸೋಲೋ ಫೈಟ್ ಮಾಡಿಸ್ತವ್ರು ಅವರು. ನಮ್ಗೆ ಎಷ್ಟು ಎನ್ಕರೇಜ್ ಮಾಡೋರು, ಎಷ್ಟು ಶೂಟಿಂಗ್ಸ್ ಮಾಡೋರೆ, ಎಷ್ಟು ಶಾರ್ಟ್ಸ್ಗಳು ಮಾಡೋರೆ ಅವರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮಾಸ್ಟ್ರು ಸರಿ, ನಮ್ಮ ಮಾಸ್ಟ್ರು ಅಂತ ನಾವು ಸಿನಿಮಾಲ್ ಕರೆಯೋದು, ಬಟ್ ರಿಯಲ್ ಲೈಫಲ್ಲಿ ಕೂಡ ಅವರು ಒಂಥರ ನಮಗೆ ಅಷ್ಟು ಸಾಫ್ಟ್ ಅವರು, ಭಾಳ ನಮಗೆ ಒಂದು.
ಕರೆಕ್ಟ್, ರಿಯಲಾಗಿ ಮಾಸ್ಟರ್ ಅವರು. ಹ್ಞೂ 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 ಓಕೆ.
ಇನ್ನೊಂದು ಅವರು ನಮ್ಮ ಯೂನಿಯನ್ ಬಂದಮೇಲೆ ಹೊಸ ಹುಡುಗರನ್ನ ಎತ್ತಿಬಿಟ್ಬಿಟ್ರು.
ಹ್ಞೂ ಹೌದಾ, ಎಂಕರೇಜ್ ಮಾಡಿಬಿಟ್ರು.
ಎನ್ಕರೇಜ್ ಅಂದರೆ ಬರೀ ಹೊಸ ಹುಡುಗರು, ಹೊಸ ಹುಡುಗರು, ಹೊಸ ಹುಡುಗರು, ಹೊಸ ಹುಡುಗರು.
ಹ್ಞೂ
ಏ ನೀನೇನು ಮಾಡ್ತೀಯ ಬಾಬಾ ಮಾಡು. ಆ ಕಾಲದಲ್ಲಿ ಮೊದಲು ಬರೀ ಅಳಬರೇ ಇರೋರು, ಬೇರೆಯವ್ರನ್ನ ಹತ್ರ ಸೇರಿಸ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಏಯ್ ಸೇರಿಸ್ಬೇಡ, ಅವಾಯ್ಡ್ ಮಾಡು, ನಾವೇ ಇರಬೇಕು ಪರದೆ ಮೇಲೆ ಅನ್ನೋ ಥರ ಇತ್ತು.
ಹ್ಞೂ ಹ್ಞೂ
ಬಟ್ ಯಾವಾಗ ಮಂಜು ಮಾಸ್ಟ್ರು ಎಂಟ್ರಿ ಕೊಟ್ಟರು, ಎಲ್ಲ ಹೊಸ ಹುಡುಗರುಗಳು, ಹೊಸ ಹುಡುಗರು, ಹೊಸ ಹುಡುಗರು, ಹಾಗೆ ಎಲ್ಲ ಹೊಸಬರುಗಳಿಗೆಲ್ಲ ಲೈಫ್ ಕೊಟ್ಬಿಟ್ರು ಅವರು.
ಹ್ಞೂ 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 ಕೊಟ್ಟರು ಅಲ್ಲ?
ಹೌದು, ಎಸ್, ಗ್ರೇಟ್ ಗ್ರೇಟ್ ಸರ್ ಅವರು.
ಎಸ್ ಎಸ್, ಎಷ್ಟೋ ಜನಕ್ಕೆ ಮಾಸ್ಟರ್ ಅವರು.
I am grateful and thankful to
So ಈಗ ಸಿನಿಮಾ ಎಲ್ಲ ಇವಾಗ ಸದ್ಯಕ್ಕೆ ಯಾವುದೂ ಇಲ್ಲ. ನಿಮ್ಮ ಲೈಫೆಲ್ಲ ಹೆಂಗೆ ನಡೀತಾ ಇದೆ?
ನಮಗೆ ನಮ್ಮ ತಾಯಿ ತಂದೆ ಕೊಟ್ಟರೆ ಭಿಕ್ಷೆ ಸ್ವಲ್ಪ ಇದೆ, ತಾಯಿ ತಂದೆ ಭಿಕ್ಷೆ ಚಿಕ್ಕದಾಗಿ ನಮ್ಗೆ ಊಟಕ್ಕೆ ಏನೋ ತೊಂದರೆ ಇಲ್ಲ, ಚಿಕ್ಕದಾಗಿ ಊಟಕ್ಕೆ.
ಹ್ಞೂ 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 ಓಕೆ. ಅಂದರೆ ಹೆಚ್ಚು ಅನೇಕ ಕಲಾವಿದರದ್ದು ಪರಿಸ್ಥಿತಿ ಹೆಂಗಾಗ್ಬಿಟ್ಟಿರುತ್ತೆ ಅಂದರೆ ತೀರಾ ಹಾಳಾಗ್ಬಿಟ್ಟಿರುತ್ತೆ.
ಹೌದು, ನಾವು ನಮ್ಮ ಇದು ನಮ್ಮ ತಾಯಿ ಭಿಕ್ಷೆ, ನಮ್ಮ ತಾಯಿ ಭಿಕ್ಷೆ.
ಸೊ ಹಾಗಾಗಿ ನಾನು ಕೇಳಿದೆ, ಅನೇಕ ಕಲಾವಿದರು ಇದ್ದಾರೆ, ಇಲ್ಲಿ ಕೂಡ ಹಿರಿಯ ನಟರುಗಳಿದ್ದಾರೆ. ಹ್ಞೂ ಹ್ಞೂ
ನನ್ನ ಕಷ್ಟ ನೋಡ್ಲಾರ್ದಿರಾ, ಏ ತಗೊಳ್ಳೋ, ನೀನು ತಗೊಳ್ಳೋ, ನೀನು ನಿನ್ನ ಬಾಧೆನ ನೀನು ನೋಡೋಕ್ಕಾಗ್ತಾ ಇಲ್ಲ, ತಗೋ ನೀನು.
ಹ್ಞೂ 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 ಹ್ಞೂ
ಎಲ್ಲ ರಾಘವೇಂದ್ರ ಸ್ವಾಮಿ ಗುರುಗಳು ಮಾಡಿಸ್ಬಿಟ್ರು.
ಹ್ಞೂ ಗುರುಗಳು ಮಾಡಿಸ್ಬಿಟ್ರು ಆ್ಯಕ್ಚುಲಿ.
ಮಾಡಿ
ಸೊ ವೀಕ್ಷಕರಿಗೆ ಏನು ಹೇಳ್ತೀರಿ?
ನಿಮ್ಮನ್ನು ಈಗಲೂ ಕೂಡ ನೋಡ್ತಾ ಇರೋರು, ನೋಡಿರೋರು, ಸೊ ನಿಮ್ಮ ಬಗ್ಗೆ ತಿಳ್ಕೊಬೇಕು ಅಂತ ಅಂದ್ಕೊಂಡಿರೋರು.
Your comments ನೋಡ್ತಾ ಇದ್ದೀನಿ. ನಿಮ್ಮ ಎಲ್ಲರಿಗೂ ನಾನು ಚಿರಋಣಿ, ಚಿರಋಣಿ ಸ್ವಾಮಿ. ಎಷ್ಟು ಪ್ರೀತಿ ಮಾಡ್ತೀರಿ, ನಮಗೆಷ್ಟು ಒಳ್ಳೇದು ಬಯಸ್ತೀರಿ. ನೀವೆಲ್ಲ ನಮ್ಮವರು, ನೀವು ನಮ್ಮವರು, ನನ್ಗೆ ಒಳ್ಳೇದು ಬಯಸ್ತಾ ಇದ್ದೀರಿ. ನನ್ನ ಭಾಗದ ಒಂಥರ ಆಶೀರ್ವಾದ ಮಾಡೋ ದೇವರುಗಳು ಅಂತ ಕರಿತೀನಿ. ಆಶೀರ್ವಾದ ಮಾಡೋ ದೇವರುಗಳು, ಆಶೀರ್ವಾದ ಮಾಡ್ತಿದ್ದೀರಿ, ಒಳ್ಳೇದಾಗಲಿ ಸಾರ್, ಒಳ್ಳೇದಾಗಲಿ ಸಾರ್ ಅಂತ ಆಶೀರ್ವಾದ ಮಾಡ್ತಿದ್ದೀರಿ. ಇನ್ನೇನು ಬೇಕು ಸಾರ್ ನಿಮ್ಗೆ? ನಿಮ್ಗೆ ನೋಡಿ ನಾನು ನಮಸ್ಕಾರ ಮಾಡ್ತೀನಿ ಇಲ್ಲಿಂದ, ಖಂಡಿತ ನಿಮ್ಮ ನಮಸ್ಕಾರ ಮಾಡ್ತೀನಿ. ನಿಮ್ಮ ಆಶೀರ್ವಾದ ಹೀಗೆ ಇರಲಿ, ಹೀಗೆ ಇರಲಿ ರವಿ ಸರ್.
ಈಗ ಇಷ್ಟೊಂದು ಸಿನಿಮಾಗಳೆಲ್ಲ ಮಾಡಿದಿರಿ, ಎಷ್ಟೊಂದು ಈಗ ಯುವ ನಿರ್ದೇಶಕರುಗಳು ಬಂದಿದ್ದಾರೆ, ಚಿಕ್ಕ ಚಿಕ್ಕ ಹುಡುಗರೆಲ್ಲ ಡೈರೆಕ್ಟರ್ಗಳಾಗಿದ್ದಾರೆ, ಕೆಲವರು ಪ್ರೊಡ್ಯೂಸರ್ಗಳೆಲ್ಲ ಆಗಿದ್ದಾರೆ, ಹೊಸಬ್ರೆಲ್ಲ ಬಂದಿದ್ದಾರೆ. ಈ ಹೊಸಬ್ರು ಏನಾದರೂ ಈ ಕಾರ್ಯಕ್ರಮಗಳನ್ನು ನೋಡಿದಾಗ ಅವ್ರು ಏನಾದ್ರು ನಿಮ್ಗೆ ಫೋನ್ ಮಾಡಿ ಅಣ್ಣ ಒಂದು ಪಾತ್ರ ಇದೆ ಬನ್ನಿ ಅಂತ ಅಂದಾಗ ನೀವು ಹೋಗ್ತೀರಾ?
ಖಂಡಿತ ಮಾಡ್ತೀನಿ, ಖಂಡಿತ ಮಾಡ್ತೀನಿ. ಕಲಾ ಸರಸ್ವತಿಗೆ ಮಾತ್ರ ಅಗೌರವ ತೋರಿಸಲ್ಲ.
ಹ್ಞೂ
ಆ ಕಲಾ ಸರಸ್ವತಿಗೆ ಯಾರೇ ಹೋಗೋ ಒಂದು ಸೇವೆ, ಬಟ್ ಆ ಕೆಲಸ ಶ್ರದ್ಧೆಯಿಂದ ಚೆನ್ನಾಗಿ ಅವ್ರು ನೀಟಾಗಿ ಮಾಡಬೇಕು.
ಹ್ಞೂ ಹ್ಞೂ ಓಕೆ.
ಒಂಥರ ನೆಗೆಟಿವ್ ಆಗಿರಬಾರ್ದು ಅದು.
ಹ್ಞೂ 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 ಕರೆಕ್ಟು.
ಜನಗಳಿಗೆ ಒಂದು ಏನಾದ್ರು ಒಂದು ಒಳ್ಳೆ ಮಾರಲ್ಲು, ಸಮಥಿಂಗ್ ಗುಡ್ ಆಗಿರಬೇಕು.
ಹ್ಞೂ ಹ್ಞೂ ಕರೆಕ್ಟು. ನೀವು ಸಿನಿಮಾದಲ್ಲಿ ನೆಗೆಟಿವ್ ರೋಲ್ ಮಾಡಿದ್ರು ಕೂಡ ತುಂಬ ಜನಗಳು ರೀಚ್ ಆಗಿದೆ.
ಎಸ್,
ಅಂದರೆ karnataka ದಲ್ಲಿ ಎಲ್ಲರೂ ಕೂಡ ನಿಮ್ಮ ನೋಡಿಲ್ಲ ಅನ್ನೋ ಹಾಗಿಲ್ಲ, ಯಾರಾದರೂ ನೋಡಿರ್ತಾರೆ, ಚಿಕ್ಕ ಮಕ್ಕಳು ನೋಡಿರ್ತಾರೆ.
ಹಾಂ ಹೌದು
ಈಗಲೂ ಕೂಡ ಸಿನಿಮಾ ಹಾಕಿದ್ರೆ ಈ ಬೋಡ ಬಂದ ಅಂತ ಕೂಡ ಹೇಳ್ತಾರೆ ಆ್ಯಕ್ಚುಲಿ.
ಹೌದು, ಖಂಡಿತವಾಗ್ಲೂ, ಡೆಫಿನೆಟ್ಲಿ, ಎಸ್ ಎಸ್,
ಅದು ಎಂಜಾಯ್ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲೋ ಒಂದು ಕಡೆ ಈ ಸಿನಿಮಾ ಇಂಡಸ್ಟ್ರಿ ಅವರು ಇತ್ತೀಚೆಗೆ ಏನಾದರೂ ನಿಮ್ಮನ್ನು ಮರ್ತು ಬಿಟ್ರೆ ನಾವು ಅನ್ನೋ ಥರದ್ದಷ್ಟೇ. ಅಕಸ್ಮಾತ್ ಈ ಕಾರ್ಯಕ್ರಮ ನೋಡಿದ್ರೆ ಯಾರಾದರೂ ಕಾಲ್ ಮಾಡಿದ್ರೆ ಸೊ ದಯವಿಟ್ಟು ಮಾಡಿ.
ಡೆಫಿನೆಟ್ಲಿ, ಖಂಡಿತವಾಗ್ಲೂ ಆ ಕೆಲಸಕ್ಕೆ ನನಗೆ ಅದೇ ಗೌರವ.
ಹಾಂ ಹ್ಞೂ ಆ ಧಾರಾವಾಹಿಗಳಾದರೂ ಕೂಡ ಪರವಾಗಿಲ್ಲ.
Anything, anything.
S ವೀಕ್ಷಕರೇ, ಸೊ ಇದು ವೇಣುವರು ಮಾತನಾಡಿರುವಂಥದ್ದು. ಖ್ಯಾತ ನಟರು, ಸುಮಾರು 200 ಸಿನಿಮಾಗಳಲ್ಲಿ ಖಳನಟರಾಗಿ ಕೆಲಸ ಮಾಡಿ ಬಂದಿದ್ದಾರೆ. ಹಾಗಾಗಿ ಅವ್ರಿಗೆ ಯಾರಾದರೂ ಫೋನ್ ಮಾಡಬೇಕು ಅನ್ನೋದ್ರೆ ಹೊಸ ನಿರ್ದೇಶಕರಾಗಿರ್ಬೋದು, ಹಳೆ ನಿರ್ದೇಶಕರೇ ಆಗಿರ್ಬೋದು, ಅವ್ರ ನೆನಪಿನ ಸ್ಮೃತಿನಲ್ಲಿದ್ದರೆ ಅವ್ರಿಗೆ ನೇರ ಕಾಲ್ ಮಾಡಿದ್ರೆ ಅವರು ವರ್ಕ್ ಮಾಡೋಕ್ಕೆ ರೆಡಿ ಕೂಡ ಇದ್ದಾರೆ. ಸ್ವಾಭಿಮಾನ ಎಲ್ಲೋ ಒಂದು ಕಡೆ ಬಂದಾಗ ಈ ಹಣ ಅನ್ನೋದು ಅವ್ರು ಕೇರ್ ಮಾಡಲ್ಲ. ಸ್ವಾಭಿಮಾನಕ್ಕೆ ಯಾವತ್ತು ಧಕ್ಕೆ ಆಗುತ್ತೋ ಅಲ್ಲಿ ಅವರು ಕೂಡ ಯಾರೂ ಇರಲ್ಲ, ಅವ್ರು ಹೇಳ್ತಾಯಿದ್ರು. ಸೊ ಹಾಗಾಗಿ ವೇಣು ಅವ್ರದ್ದು ಕಾರ್ಯಕ್ರಮಗಳು ನೋಡಿದ್ರೆ ನೀವೇನೋ ಪ್ರಶ್ನೆಗಳಿದ್ರು ಕೂಡ ನೀವು ಕೇಳ್ಬೋದು. ಅದನ್ನು ನೆಕ್ಸ್ಟು ಎಪಿಸೋಡಲ್ಲಿ ಅವ್ರನ್ನ ನಾನು ಕೇಳ್ತಾ ಹೋಗ್ತೀನಿ. ಎಷ್ಟೊತ್ತು ರೈಟ್ ನ್ಯೂಸಲ್ಲಿ ನಾನು ಶ್ರೀ.